ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಚಾನಲ್ ಶಿಲ್ಪ ನಾಗಶ್ರೀ. ಇವತ್ತು ನಮ್ಮ ಚಿಕ್ಕಮ್ಮನ ಮಗನ ಮದುವೆ ಇದೆ, ಅವನೂರಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ.
ನಾವು ನೀನು ದೊಡವ, ನೀನು ಅವ್ನು ದೊಡ್ಡವ.
ನಮ್ಮವ್ವ ಕೂತಾಳೆ. ಹಾಂ, ಮುಂದೆ ನಮ್ಮ ತಂದೆಯವರು ಮತ್ತು ನಮ್ಮ ಯಜಮಾನ್ರು ಬಂದಿದ್ದಾರೆ. ಬಂದಿದ್ದೀವಿ. ಬೇಗ ಹೊರಡಬೇಕಾಗಿತ್ತು, ಲೇಟಾಗಿದೆ. ಮದುವೆ ಹುಡುಗ ಹುಡುಗಿದು ಫೋಟೋಶೂಟ್ ನಡೀತಾ ಐತೆ ಫ್ರೆಂಡ್ಸ್. ಇನ್ನೂ ದಾರ ಮುಹೂರ್ತ ಆಗಿಲ್ಲ. ಅವರು ಹುಡುಗನವರ ತಾಯಿ ಅಂದರೆ ನಮ್ಮ ಚಿಕ್ಕಮ್ಮ, ನಮ್ಮ ತಾಯಿಯವರ ದೊಡ್ಡಮ್ಮನ ಮಗಳು ಮಗಳು ಕೂತಿರೋದನ್ನು ತೋರಿಸ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮ ಮತ್ತು ಮದುವೆ ಹುಡುಗ ಅವರ ಅಣ್ಣ ತಂಗಿ ಎಲ್ಲರೂ ಮಾತಾಡ್ಸ್ಕೊಂಡು ಒಂದು ಕಡೆ ಕೂತ್ಕೊಂಡ್ವಿ. ಮದುವೆ ಹುಡುಗನಿಗೆ ಒಬ್ಬ ಅಣ್ಣ ತಂಗಿ ಇದ್ದಾರೆ, ಅವ್ರಿಗೆ ಮದುವೆ ಆಗಿಲ್ಲ ಫ್ರೆಂಡ್ಸ್. ನಮ್ಮ ಚಿಕ್ಕಮ್ಮನಿಗೆ ಮೂರು ಜನ ಮಕ್ಕಳು, ಅದರಲ್ಲಿ ಇಬ್ಬರು ಬುದ್ಧಿಮಾಂದ್ಯತೆ ಮಕ್ಕಳು, ಮೂರನೇವನಿಗೆ ಮದುವೆ ಮಾಡ್ತಾಯಿರೋದು. ನಮ್ಮ ಚಿಕ್ಕಮ್ಮ ತಾಲಿ ತಂದು ತೋರಿಸ್ತಾ ಇದ್ದಾರೆ, ನೋಡುವ ಈಗ ಮಾಡಿಸಿದ್ದೀನಿ ಅಂದ್ಕೊಂಡು. ಈಗ ಹುಡುಗಿಗೆ ಎಳವರ ತರೋಕ್ಕೆ ಹೋಗಿದ್ರು ಫ್ರೆಂಡ್ಸ್. ನಮ್ಮ ಹಳ್ಳಿ ಕಡೆ ಈ ಥರ ಶಾಸ್ತ್ರಗಳು ಮಾಡ್ತಾರೆ. ನೋಡೋಕೆ ಹೋದ್ರು. ನಾವು ಹುಡುಗನ ಕರ್ಕೊಬರ್ತಾರೆ ಅಂತ ಹೋಗಿದ್ದು, ಅಷ್ಟರಲ್ಲಿ ಹುಡುಗಿಗೆ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು ಫ್ರೆಂಡ್ಸ್. ಇವರೇ ನೋಡಿ ನಮ್ಮ ಚಿಕ್ಕಮ್ಮನ ಮೊದಲನೇ ಮಗ. ಹೇಳ್ಕೊಂಡು ಇವನು ಕೂಡ ನನ್ನ ಏಜೆ, ಒಂದು ವರ್ಷ ಹೆಚ್ಚು ಕಡಿಮೆ. ಅದಕ್ಕೆ ಫುಲ್ ಬೇಜಾರಾಗ್ತಿದೆ. ಇವಾಗ ಮದುವೆ ಹುಡುಗನ ಕರ್ಕೊ ಬಂದಿದ್ದಾರೆ ಫ್ರೆಂಡ್ಸ್. ಇವ್ರಿಗೆ ಶಾಸ್ತ್ರ ಮಾಡಿ ನಮ್ಮ ಕಡೆ ಎಳ್ವರ ತರೋದು ಅಂತ ಹೇಳ್ತಾರೆ. ಮೂರು ಕಳಸ ತಂದಿಟ್ಟು ಆ ಕಳಸಕ್ಕೆ ಮತ್ತೆ ಅವ್ರು ಹಿಡ್ಕೊಂಡಿರುವಂತಹ ಗಿಡಕ್ಕೆ ದಾರ ಎಲ್ಲ ಹಾಕಿ ಅದನ್ನು ಎಳ್ವರ ಅಂತ ಹೇಳ್ತಾರೆ. ಇದರಲ್ಲೆಲ್ಲ ಅವ್ರಿಗೆ ತುಂಬ ರೇಗಿಸೋದು ಹಂಗೆಲ್ಲ ಮಾಡ್ತಾರೆ. ಅದು ಸೋದರ ಮಾವದಿರು ಹಿಡ್ಕೋಬೇಕು ಹಿಂದೆನೇ. ಐದು ಜನ ಮುತ್ತೈದರು ಎಲ್ಲರೂ ಕೂಡ ಶಾಸ್ತ್ರ ಮಾಡಬೇಕು. ಮದುವೆ ಹುಡುಗ ಬರೋದೊಂದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಎಲ್ಲರೂ ರೇಗಿಸ್ತಾ ಇದ್ದಾರೆ ಅವನಿಗೆ.
ಬೇಡ ಬಿಡಪ್ಪ, ನಿಮ್ ಸವಾಸ ಮಾಡಿ ನಮ್ಗ ನೋಡಿ ಐನೂರು ಸಾವಿರ ಅನ್ನೋದೇ ನೀವು.
ಇನ್ನೇನ್ ಮಾಡ್ದೆ?
ಕಾಲಿಗೆ ಬೀಳ ಐನೂರು ಕೊಡ್ತೀನಿ ಅಂತಿರೋದು, ನಾ ಯಾಕೆ ಬಿಡ್ಲಿ?
ಓ ನೀನು ಬಿಡು, ಸಾವಿರನೇ ಇಸ್ಕಳೆ.
ಆಯ್ತು ಆಯ್ತು ಕನ್ನಡ.
ಹ್ಞೂ ಸರಿ ಬಿಡು ನೀನು.
ನಮ್ಮ ಹೆಣ್ ಕೊಟ್ಬಿಟ್ಟು ನಾವು ಕಾಲಿಗೆ ಬೀಳವ. ಐದೊಳಗೆ ಸರ ಇದು.
ಇನ್ನೇನ್ ಮಾಡ್ದೆ?
ಯಾರ ಇವ್ರು?
ನಮ್ಮ ಹೆಣ್ಣು ಕೊಟ್ಟಿನಕಪ್ಪ ಅಂತ ಕಾಲಕ್ಕೆ ಇನ್ನೊಂದು ಅಲ್ಲಿ ಕಿತ್ತಕ್ಬೇಕು.
ಬವ್ವ ಬವ್ವ ಚಿನ್ನ ಇತ್ತಾಗ.
ಏ ಬೆಂಕಿ ಬಿಡಿ ಬಿಡಿ ಇಲ್ಲಿ ಹೋಗ್ರ ನೀವೇ ಇವನ್ನೆಲ್ಲ ಚಿಕ್ಕ ಬೆಂಕಿ. ಹಾ ಸೋಮನ ಇಲ್ಲ ರಾಜ್
ಹಂಗಾಯ್ತು ಬಾನ.
ಸೋಮನ ಹೇಳಲ್ಲ, ರಾಜ್ಕುಮಾರ್ ಸಾಂಗ್ ಆಡ್ತೀವಿ ಅಷ್ಟೇ. ಅನ್ನ ಬೇಕು.
ಚೂರು ಇದು ಕಕ್ಕ ಬಾವ ಸ್ವಲ್ಪನ ತೋರಿದ ಗಂಟ.
ಅಲ್ಲಿ ಮಾತಾಡ.
ಫ್ರೆಂಡ್ಸ್, ನಮ್ಮ ಕಡೆ ಹುಡುಗ ಅಲ್ಲಿ ಹುಡುಗಿಲಿ ದೊ ಈ ಮನೆ ಸಂಬಂಧಿಕರಿಗೆಲ್ಲ ಅರಿಶಿಣದ ನೀರಲ್ಲಿ ಕೈ ತೊಳಿಬೇಕು, ಸಂಬಂಧ ಗಟ್ಟಿಯಾಗಿರಲಿ ಹಂಗೇನೆ ಅಂತ ಪ್ರತಿಯೊಬ್ಬರಿಗೂ ಆ ಎಳ್ವೆರ ನೀರಲ್ಲೇ ಕೈ ತೊಳಿಸ್ಬೇಕು ತಂದೆ ತಾಯಿಗೆ. ಈಗ ಹುಡುಗನಿಗೆ ಪಾದೆ ಪೂಜೆ ಮಾಡ್ತಾ ಇದ್ದಾರೆ ಹುಡುಗಿಯವರ ದೊಡ್ಡಮ್ಮ ಮತ್ತು ದೊಡ್ಡಪ್ಪ ಅವರು.
ಏ ಮೇಲ್ಕರ ಸಿದ್ದುನ ಸಿದ್ದುನ.
ಎಳ್ದು ಬಿಡ್ರಿ ಆಮೇಲೆ ಗಂಟೆ ಟಚ್ ಅಪ್ ಮಾಡ್ಬಿಡ್ತೀನಿ.
ಹುಡುಗನ್ನ ದಾರ ಮುಹೂರ್ತಕ್ಕೆ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡಿದ್ದಾರೆ ಫ್ರೆಂಡ್ಸ್. ಇವಾಗ ಹುಡುಗಿ ಬರಬೇಕು. ನಮ್ಮ ಕಡೆ ಎಲ್ಲ ಹುಡುಗ ಮತ್ತು ಹುಡುಗಿ ಕಡೆಯವರೇ ಯಜಮಾನ್ರು ನಿಂತ್ಕೊಂಡು ಅಲ್ಲೇ ದಾರ ಎರೆಯೋ ತುಂಬ ಜನ ಆಗಿರೋದ್ರಿಂದ ಊರವರು, ಅದಕ್ಕೆ ನಾನು ಹತ್ರಕ್ಕೆ ಹೋಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇಲ್ಲೇ ಟಿ ವಿಲಿ ಬರ್ತಿದ್ದಂಥದ್ದು ವೀಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಪಾಪ ನಮ್ಮ ಚಿಕ್ಕಮ್ಮ, ನಾನು, ನನ್ನ ತಂಗಿ, ನಮ್ಮ ತಾಯಿ ನಾವು ಹೂವು ಮುಡ್ಕೊಂಡಿಲ್ಲ ಅಂದ್ಬಿಟ್ಟು ನಮಗೋಸ್ಕರ ಹೂವು ತಂದು ಕೊಟ್ಟಿದ್ದಾರೆ, ಹೂವು ಮುಡ್ಕೊಳ್ಳಿ ಅಂತ ಹೂವು ಮುಡ್ಕೋತಾ ಇದ್ದೀವಿ. ಇವಾಗ ಮದುವೆಗೆ ಎಲ್ಲರೂ ನಮ್ಮ ತಾಯಿ ಊರವರೆಲ್ಲ ಬಂದರು. ನಮ್ಮ ದೊಡ್ಡಮ್ಮ, ನಮ್ಮ ತಾಯಿ ಎಲ್ಲರೂ ಯಾರು ಊರವ್ರ ಜೊತೆ ಸೇರ್ಕೊಂಡು ಮಾತಾಡ್ತಾಯಿದ್ದಾರೆ. ಇವರು ನಮ್ಮ ಅಜ್ಜಿ ಮನೆ ಪಕ್ಕದಲ್ಲಿದ್ದಂಥವ್ರು. ಪಾಪ ನಾವು ಚಿಕ್ಕವಳಾಗಿದ್ದಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು.
ಹಾ, ಇವಾಗ ಬಂದ್ರಾ?
ಫ್ರೆಂಡ್ಸ್, ಇವರು ನಮ್ಮ ತಾಯಿ ಜೊತೇಲಿ ಓದಿದವರು, ಇವರಿಬ್ಬರು ಫ್ರೆಂಡ್ಸ್. ಹಾಗೆ ಇವ್ರ ಮಗಳು ಮತ್ತು ನಾನು ಜೊತೇಲಿ ಓದಿ ನಾವಿಬ್ಬರು ಫ್ರೆಂಡ್ಸ್ ಆಗಿದ್ವಿ. ಇವಾಗ ದಾರ ಎರೆಯೋಣ ಅಂತ ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿ ಕ್ಯೂವಲ್ಲಿ ನಿಂತಿದ್ದೀವಿ ಫ್ರೆಂಡ್ಸ್. ದಾರ ಊದಾಯಿತು. ಮತ್ತು ನಮ್ಮ ತಾಯಿ, ನಮ್ಮವ್ವ, ನಮ್ಮ ತಂದೆಯವರು ಅವರು ದಾರ ಎರಿತಿದ್ದಾರೆ. ಲೈಟಿಂಗ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ವೀಡಿಯೋ ಫುಲ್ ವೈಟ್ ವೈಟಾಗಿ ಕಾಣ್ತಾ ಇದೆ ಫ್ರೆಂಡ್ಸ್. ನಮ್ಮ ಚಿಕ್ಕಮ್ಮ ಅಂತೂ ತುಂಬ ನೋಡಿ, ನಮ್ಮವ್ವನಿಗೆ ಹಪ್ಳ ಬೇಕು ಅಂತ ಅಳ್ತಾ ಕೂತಿದ್ದಾಳೆ. ಹಪ್ಳ ಬೇಕಂತ ಅವಳಿಗೆ. ಈಗ ಊಟಕ್ಕೆ ಹೋಗಿ ಕೂತಿದ್ದೀವಿ. ಹಾಗೆ ನನ್ನ ತಮ್ಮನೂ ಕೂಡ ನಾನು ಹಿಂದಿಂದಲೇ ಕೂತಿದ್ದೆ, ನನಗಂತೂ ಖುಷಿನೇ ಆಯಿತು. ಬಾ ಪಕ್ಕಕ್ಕೆ ಅಂದೆ. ಇಲ್ಲ, ನಾನು ಇಲ್ಲೇ ಕೂತ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳ್ದೆ. ಸರಿ, ಈ ಕಡೆ ನೋಡಿ ವೀಡಿಯೋ ಮಾಡ್ಕೊತೀನಿ ಅಂತ ನೋಡ್ತಾ ಇದ್ದಾನೆ. ಊಟ ಎಲ್ಲ ಮುಗಿಸ್ಕೊಬಂದು ರಿಸೆಪ್ಷನ್ ನಿಲ್ಲಿಸಿದ್ರು. ಇಡೀ ನಮ್ಮ ಫ್ಯಾಮಿಲಿ ಎಲ್ಲ ರಿಸೆಪ್ಷನ್ ಹೋಗಿ ಅವ್ರಿಗೆ ಗಂಡು ಹೆಣ್ಣಿಗೆ ವಿಶ್ ಮಾಡಿಬಿಟ್ಟು ಊರಿಗೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಮದುವೆ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್ ಮನೆಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.